ನಡಿ ನಮ್ಮ ಸಮಾಜದ ಮಾನ್ಯ ಸ್ವಾಗತಗಳು ಬಬಲ ಫಾರ್ಮ್ ಅಲ್ಲಿ ದಾವ್ದಾದಾರ್ ಧಾರ್ಮಿಕವಾಗಿ ತಕ್ಷಣ ಮಾಡ್ಕೊಳ್ತಾರೆ ನಾನು ಸ್ವಲ್ಪ ಡೌನ್ ಮಾಡೋ ಮೊಬೈಲ್ ಇದೆ ಫ್ರೇಮ್ ಅಲ್ಲಿ ಇದೆ ಆ ಫೋಟೋ ಸ್ವಲ್ಪ ಡೌನ್ ಇಕಲೇ ಇನ್ನು ಸ್ವಲ್ಪ ಡೌನ್ ನೋ ಬಾಬಾ ಮೊಸಾದಿ ಎಲ್ಲ ಇದೆ 1 ವರ್ಷದ ಆಯ್ತು 25 ವರ್ಷದಿಂದ ಅವರ ಹತ್ತೈತೆ ಈಗ ಒಬ್ಬರು ಯುವಕರಿಗೆ ಸಾಕ್ಷೆ ಅವರು ತಾವು ಸಿಎಂ ಮಾಡಿದ್ರು ತಾವು ಸಿಎಂ ಆಗಬೇಕು ಅಂತ ಕೂಡ ಸಾಕಷ್ಟು ಹೇಳಿದ ನನಗೆ ಆಶೀರ್ವಾದ ಮಾಡಿದ್ರು ನಿರ್ಮಲ ಮಲಸ್ ಅವ್ರು ಆಶೀರ್ವಾದ ಮಾಡಿದ್ರು ಅವ್ರ ಬಗ್ಗೆ ನನ್ಗೆಲ್ಲ ಬಹಳ ಅಪಾರವಾದಂತಹ ಗೌರವ ಬಿಜೆಪಿ ಧರ್ಮಸ್ಥಳ ಚಲೋ ಮಾಡಿ ಬಿಜೆಪಿಯವರು ಏನು ಮಾತಾಡ್ಲಿಲ್ಲ ಈಗೆಲ್ಲ ಮಾತಾಡ್ತಾ ಇದ್ದಾರೆ ಸ್ಟಾರ್ಟಿಂಗು ಪ್ರಾರಂಭದಲ್ಲೇ ಅವ್ರು ಏನಾದ್ರು ಮಾತಾಡಬೇಕಾಗಿತ್ತು ಈಗ ಅವರು ರಾಜಕೀಯ ಮಾಡ್ತಾ ಇದ್ದಾರೆ ಬಿ ಜೆ ಅವರು ಬೇರೆ ಏನಿಲ್ಲ ಈಗ ರಾಜಕಾರಣ ಮಾಡ್ತಾ ಇದ್ದಾರೆ ಬಿ ಜೆ ಅವರು ರಾಜಕಾರಣಕ್ಕೆ ಅವ್ರು ಹೋಗ್ತಾ ಇದ್ದಾರೆ ಅವತ್ತು ಅವರು ಹಿಂದುತ್ವ ನಮ್ಮ ಮನೆ ಆಸ್ತಿ ಅಂತ ತಿಳ್ಕೊಬಿಟ್ಟವ್ರಿಗೆ ಯಾರ ಆಸ್ತಿನೂ ಅಲ್ಲ ಅವರವರ ಭಕ್ತಿ ಅವರವರ ಭಾವನೆ ಅವರವರ ನಂಬಿಕೆ ನಾನು ಇದರಲ್ಲಿ ಬಿ ಜೆ ಪಿ ಬರೀ ರಾಜಕಾರಣ ಬಿಟ್ಟರು ಬೇರೆ ಏನೂ ಇಲ್ಲ ಯಾಕೆ ಸ್ಟಾರ್ಟಿಂಗಿಂದ ಮಾತಾಡ್ಲಿಲ್ಲ ಫಸ್ಟ್ ಡೇ ಎಸ್ ಐ ಟಿ ಮಾಡಿದಾಗ ಯಾಕೆ ಮಾತಾಡಲಿಲ್ಲ ಫಸ್ಟ್ ಡೇ ಅವನು ಯಾರೋ ಕಂಪ್ಲೇಂಟ್ ಕೊಟ್ಟಾಗ ಒಂದು ಕಂಪ್ಲೇಂಟ್ ಸರಿ ಇಲ್ಲ ಅಂತ ಯಾಕೆ ಹೇಳಿಲ್ಲ ಇವರು ಒಬ್ರು ಮಾತಾಡಲಿಲ್ಲ ಧರ್ಮಸ್ಥಳದ ಬಗ್ಗೆ ಪ್ರೀತಿಗಿಲ್ಲ ಅವ್ರಿಗೆ ರಾಜಕಾರಣ ಮಾಡಕ್ಕೆ ಧರ್ಮಸ್ಥಳ ಬೇಕು ಅವ್ರಿಗೆ ನಮ್ಗೆ ರಾಜಕಾರಣ ಮಾಡ್ಲಿಕ್ಕೆ ಧರ್ಮಸ್ಥಳ ಬೇಡ ನಮ್ಗೆ ಅವ್ರ ಗೌರವನ ಅವ್ರು ಕಾಪಾಡಬೇಕಷ್ಟು ಅವ್ರು ಯಾರಿಗೆ ಆಗಲಿ ಯಾರು ಯಾರು ತಪ್ಪು ಮಾಡಿದ್ರು ಬೇಕಾದ್ರೆ ಶಿಕ್ಷೆ ಆಗಲಿನೋರು ನಾವು ಯಾಕೆಂದ್ರೆ ಯಾರ ಪೊಲೀಸ್ ಸ್ಟೇಷನ್ ಬಂದು ಸುಳ್ಳು ಪಳ್ಳೋ ಮತ್ತೊಂದು ಏನೋ ಕಂಪ್ಲೇಂಟ್ ಕೊಟ್ಟು ಕೊಟ್ಟದ್ನ ಕೋರ್ಟ್ಗೆ ಹೋಗಿ ಕೊಟ್ಟದ್ನ ನೀವೇನಾರು ನಾವು ತನಿಖೆ ಮಾಡಲಿಲ್ಲ ಅಂತ ಸರ್ಕಾರ ತನಿಖೆ ಮಾಡಲಿಲ್ಲ ಏನು ಹೇಳ್ತಿದ್ದೀವಿ ಅವರು ಹೇಳ್ರಿ ಕೋರ್ಟಲ್ಲಿ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡೋದು ನೀವು ಮಾಡಿಲ್ಲ ಅಂತ ಅವರೇ ಹೇಳ್ತಿದ್ರು ಈಗ ರಾಜಕಾರಣ ಮಾಡ್ತಾ ಇದ್ದಾರೆ ಅದು ಬಂತು ನಾವು ಅದಕ್ಕೆಲ್ಲ ತಲೆ ಬಟ್ ನೀವು ಅದು ಏನ್ ಬೇಕಾದ್ರೂ ಕೇಳಿ ಮಂಪರು ಕೇಳಿ ಇನ್ಯಾವ್ದಾದ್ರು ತನಿಖೆ ಕೇಳಲಿ ಅದೆಲ್ಲ ನಾವೇನ್ ತಪ್ಪಲ್ಲ ಇದನ್ನ ಎಸ್ ಐ ಟಿ ರಷ್ಟೇ ಮಾಡಿದಾಗ ಯಾಕೆ ಮಾತಾಡ್ಲಿಲ್ಲ ಅವರು ಅವರೇ ತಾನೇ ಮಾಡಕ್ ಕೇಳಿದ್ದು ಎಸ್ ಐ ಟಿ ಬೇಕು ತನಿಖೆ ಬೇಕು ಅಂತ ಹೇಳಿದವ್ರೆ ಅವರು ಈಗ ತಿರ್ಗಿ ಎಲ್ಲ ಏನೇನೋ ಮಾತಾಡ್ತಾ ಇದ್ದಾರೆ ಹತ್ತುಗೂ ಹತ್ತಡಿನೋ ಬುತ್ತೆ ಅವ್ರು ಪೊಲೀಸ್ ಅವರು ಅವ್ರಿಗೆ ನಾವ್ ಯಾಕೆ ಇಂಟರ್ಫಿಯರ್ ಆಗ್ಬೇಕು ಎಷ್ಟು ಗೋಡೆ ತೆಗಿಬೇಕು ಮಾಡ್ಬೇಕು ಅಂತೇಳಿ ಅದಕ್ಕೆ ಏನ್ ಬೇಕಾದ್ರೆ ಅವ್ರು ಕೇಳ್ಕೊಳ್ಳಿ ಬಟ್ ನೀವು ಷಡ್ಯಂತ್ರ ಅಂತ ಹೇಳಿದ್ರಲ್ಲ ಸರ್ ಅದಕ್ಕೆ ಬಿಜೆಪಿ ನಾಯಕರು ಸ್ವಾಗತ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದು ನಿಜವಾಗಿದೆ ನನ್ಗೆ ನನ್ನ ವೈಯಕ್ತಿಕವಾಗಿ ಗೊತ್ತಂತ ವಿಚಾರ ನಾನು ಹೇಳ್ತಾ ಇದ್ದೀನಿ ನನ್ನ ವೈಯಕ್ತಿಕವಾದಂತ ಒಂದು ಅನುಭವ ಬಟ್ ಗೌರ್ಮೆಂಟ್ ಗೆ ನಾನು ಬಾಯಕ್ಕೆ ಭಾಗಿಯಾಗಿ ತಯಾರಿಲ್ಲ ಇಲ್ಲ ಅಂತ ನಮ್ಮ ಹೋಮ್ ಮಿನಿಸ್ಟ್ರು ಅಲ್ಲಿ ಸಿ ಎಂ ಆಗಲೋದು ಇದನ್ನ ನಮ್ಮ ಸಿ ಎಲ್ ಪಿಲಿ ನಮ್ಮ ಇವರ ಎಮ್ ಎಲ್ ಎಗಳು ಇಲ್ಲಿ ಮಾತಾಡಿದ್ದಾರೆ ನಮ್ಮ ಎಮ್ ಎಲ್ ಎಗಳೆಲ್ಲ ಶಿವಲಿಂಗೇಗೌಡರಾದಿಯಾಗಿ ನಮ್ಮ ಗೋಪಾಲಕೃಷ್ಣ ನಮ್ಮ ಪುತ್ತೂರು ಎಮ್ ಎಲ್ ಎ ನಮ್ಮ ಎಮ್ ಎಲ್ ಸಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳು ವಿನಯ್ ಕುಮಾರ್ ಸೊರ್ಕೆ ಅವರೆಲ್ಲ ಬಂದು ರಮನಾಥ್ ರಾಯ್ ಅವರೆಲ್ಲ ಬಂದು ನಮಗೆ ವೈಯಕ್ತಿಕವಾಗಿ ಬಂದು ಸ್ಟಾರ್ಟಿಂಗೇ ಬಂದು ಭೇಟಿ ಮಾಡಿದ್ದಾರೆ ಅವರು ಬಂದು ನಮಗೆ ಸಿ ಎಮ್ಗೆಲ್ಲ ಭೇಟಿ ಮಾಡಿ ಹೋಮ್ ಮಿನಿಸ್ಟರ್ ಭೇಟಿ ಮಾಡಿ ಹೇಳಿದ್ದಾರೆ ಏನಿದೆ ಅಲ್ಲಿ ನಡು ಮೊದಲಿಂದ ನಡ್ಕೊಂಡು ಬಂದಂಥ ವಿಚಾರ ಅಂತ ಹೇಳಿದ್ದಾರೆ ನಾವು ಅದನ್ನು ಒಬ್ಬ ರೂಲಿಂಗ್ ಗೌರ್ಮೆಂಟ್ ಆಗಿದ್ಕೊಂಡು ನಾವು ಮಾತಾಡಬಾರ್ದು ಅಂತ ಅಂದ್ಬಿಟ್ಟು ನಾವೇನು ಮಾತಾಡಕ್ಕೆ ಹೋಗಿರಲಿಲ್ಲ ನಮ್ಮ ಪಾರ್ಟೀಲೂ ಡಿಸ್ಕಷನ್ ಆಯಿತು ನಮ್ಮ ಪಾರ್ಟೀಲೂ ಸಿ ಎಂ ಹೇಳಿದ್ದಾರೆ ಪಾರ್ಟಿ ನಾನು ಯಾವುದು ಅನ್ಯಾಯ ಬಿಡಲ್ಲ ಕಾನೂನು ಪ್ರಕಾರ ಮಾಡ್ತೀನಿ ಯಾರ್ಯಾರು ತಪ್ಪು ಮಾಡಿದ್ದಾರೆ ಯಾರ್ಯಾರು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಹಾಂ ಅವರೆಲ್ಲರ ಮೇಲೂ ಕ್ರಮ ಕೈಗೊಳ್ತೀವಿ ಅಂತ ಈಗ ಅದಕ್ಕೆ ಯಾರೊಬ್ಬ ಕುಮ್ಮಕ್ಕ ಕೊಡ್ತಾ ಇದ್ದಾರೆ ಸಿ ಎಂನೇ ಕೊಲೆಗಾರ ಅಂತ ಹೇಳಿದ್ದಾರೆ ಗೊತ್ತಿದ್ದೀನ ಅದು ನೀವು ಯಾರು ಅದನ್ನು ಹಾಕಿಲ್ಲ ನೀವು ಅವನು ಯಾರೋ ಒಬ್ಬ ಹಿನ್ನೆಲೆಯಲ್ಲಿ ಯಾರೋ ಒಬ್ಬ ಇದ್ದಾನೆ ಇದಕ್ಕೆ ಅವನು ಸಿಎಂ ಎ ಕೊಲೆಗಾರ ಅಂತ ಹೇಳಿದ್ದಾರೆ ಅದೆಲ್ಲ ನಮ್ಮ ಹತ್ರ ಮಾಹಿತಿ ಇದೆ ನಾನು ಸಿ ಐ ಡೋಂಟ್ ವಾಂಟ್ ಟು ಇಂಟರ್ಫಿಯರ್ ಅಟ್ ಎನಿಥಿಂಗ್ ನನಗೆ ಅವ್ರು ಯಾರು ಪೊಲೀಸ್ ಅವ್ರು ಏನೋ ಗೊತ್ತಿಲ್ಲ ಏನು ಗೊತ್ತಿಲ್ಲ ನಾನು ತಲೆ ಕೆಡ್ಕೊಳಕ್ ಹೋಗುದಿಲ್ಲ ಹೋಮ್ ಮಿನಿಸ್ಟರ್ ಇದಾರೆ ದೇ ವಿಲ್ ಡೀಲ್ ವಿತ್ ಇಟ್ ಕಾನೂನು ಬ್ರೇಕ್ ಹಾಕೋದು ನಾನಲ್ಲ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅವರೇ ತೀರ್ಮಾನ ಮಾಡಬೇಕು ಬಟ್ ನಾವು ಎವ್ರಿ ಡೇ ವಿ ಆರ್ ಆಲ್ಸೋ ಟ್ರೈ ಟು ಗೆಟ್ ಅವರ್ ಇನ್ಫಾರ್ಮೇಶನ್ ಫ್ರಮ್ ಅವರ್ ಸೋರ್ಸ್ ಸೋಲ್ ಸರ್ ನಮಗೆ ನಾ ಪೊಲೀಸವರ ಹತ್ರ ಏನ್ ಮಾತಾಡಬೇಕು ಅಲ್ಲಿ ನೂರಾರು ಜನ ಇದ್ದಾರಲ್ಲ ಬೆಳಗ್ಗೆ ಸಾಯಂಕಾಲ ಹಿಂದೆ ಇರೋರು ಇದಾರಲ್ಲ ನೀವು ಟಿವಿಯವರು ಇದಿರಲ್ಲ ಫಾರಿನ್ ಟಿವಿನೂ ಬಂದಿದೆ ಇಂಡಿಯಾ ಟಿವಿನೂ ಬಂದಿದೆ ಕೇರಳ ಟಿವಿನೂ ಬಂದಿದೆ ಎಲ್ಲ ಟಿವಿನೂ ಬಂದಿದೆ ನೀವೇನ್ ಮಾಹಿತಿ ಕೊಡ್ತಾ ಇದ್ದೀರಾ ಅದು ನಾವು ನೋಡ್ಕೊಳ್ತಾ ಇದ್ದೀವಿ